ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ಒಂದು ವಿಷಯವನ್ನು ತಮ್ಮೆದುರಿಗೆ ತಿಳಿಸಿದ್ದೆ. ಇತ್ತೀಚಿನ ದಿನಗಳಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಬಾಬಾ ಯೋಗಿ ಆದಿತ್ಯನಾಥ್ ಅವರು ತಮ್ಮ ರಾಜಧಾನಿ ಆಗಿರುವಂಥ ಲಖನೌನಲ್ಲಿ ಸಮಯವನ್ನು ಕಳೆಯುವುದಕ್ಕಿಂತ ಹೆಚ್ಚಾಗಿ ಪ್ರಯಾಗ್ರಾಜ್ನಲ್ಲಿ ಕಳೀತಾ ಇದ್ದಾರೆ. ಅಲ್ಲಿಯ ಸಂಪೂರ್ಣ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ತಾವೇ ಖುದ್ದಾಗಿ ಪರಿಶೀಲಿಸ್ತಾ ಇದ್ದಾರೆ ಮತ್ತು ಪ್ರತಿ ದಿವಸ ನಡೆಯುವಂಥ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ದಾರೆ, ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಮಹಾ ಕುಂಭಮೇಳ ಇದೆ, 12 ವರ್ಷಕ್ಕೆ ಒಂದ್ಸಲ ಬರುವಂಥದ್ದು. ಕೋಟ್ಯಾಂತರ ಜನ ಶ್ರದ್ಧಾಳುಗಳು ಬರ್ತಾರೆ, ಶಾಹಿ ಸ್ನಾನ ಮಾಡ್ತಾರೆ, ಮಕರ ಸ್ನಾನ ಮಾಡ್ತಾರೆ. ಭಾಳ ದೊಡ್ಡ ಎಕಾನಮಿ ಇದು. ಇದ್ರ ಬಗ್ಗೆ ಹೇಳಿದ್ದೆ ನಾನು. ಆರ್ಥಿಕವಾಗಿ ಭಾಳ ದೊಡ್ಡ ಮಟ್ಟದ ರಿಲಿಜಿಯಸ್ ಎಕಾನಮಿ ಅಂತ ಏನು ಹೇಳ್ತೀವಿ, ಅದು ಮಹಾಕುಂಭ ಮೇಳದಲ್ಲಿ ನೋಡ್ಬೇಕು ನೀವು. ಅಂಥ ಪ್ರಯಾಗರಾಜ್ಗೆ ನಿನ್ನೆ ಯೋಗಿ ಆದಿತ್ಯನಾಥ್ ಅವರು ಬರ್ತಾರೆ. ಒಂದು ಭಾಳ ದೊಡ್ಡದಾದಂಥ ವಿವಾದವನ್ನು ಹುಟ್ಟು ಹಾಕುವ ಪ್ರಯತ್ನ ನಡೀತು. ಏನಪ್ಪಾ ಅಂತಂದ್ರೆ, ಇಷ್ಟೆಲ್ಲ ಜನ ಬರ್ತಾರೆ, ನೀರು ಎಷ್ಟು ಕಲುಷಿತಗೊಳ್ಳತ್ತೆ, ಈ ನೀರಿನಲ್ಲಿ ಸ್ನಾನ ಮಾಡಲಿಕ್ಕೆ ಸಾಧ್ಯವಾ, ಪ್ರದೂಷಿತಗೊಂಡಂಥ ನೀರಿನಲ್ಲಿ, ಮಲಿನಗೊಂಡಂಥ ನೀರಿನಲ್ಲಿ ಯಾರಾದರೂ ಸ್ನಾನ ಮಾಡೋಕ್ಕಾಗತ್ತಾ ಅಂತ ಎಲ್ಲರೂ ಅದ್ರ ಬಗ್ಗೆ ಇನ್ನಿಲ್ಲದ ಹಾಗೆ ಸಂದೇಹವನ್ನು ವ್ಯಕ್ತಪಡಿಸ್ತಾ ಇದ್ರು. ನಿನ್ನೆ ಯೋಗಿ ಆದಿತ್ಯನಾಥ್ ಬರ್ತಾರೆ, ಹಿಂದ್ಗಡೆ ಅವರ ಸಿಬ್ಬಂದಿ ವರ್ಗ ಇರುತ್ತೆ, ಅಧಿಕಾರಿಗಳಿರ್ತಾರೆ. ನೇರವಾಗಿ ಬಂದಂಥ ಯೋಗಿ ಆದಿತ್ಯನಾಥ್ ಏನು ಮಾಡ್ತಾರೆ ಗೊತ್ತಾ? ಬೊಗಸೆಯಲ್ಲಿ ನೀರನ್ನು ಹಿಡಿತಾರೆ, ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಾರೆ. ಅದಾದ್ಮೇಲೆ ನೀರನ್ನು ತಗೋತಾರೆ, ತಗೊಂಡು ಆಚಮನವನ್ನು ಮಾಡ್ತಾರೆ. ಆಚಮನ ಅಂದರೆ ನೀರನ್ನು ತೆಗೆದುಕೊಂಡು ತೀರ್ಥದ ರೂಪದಲ್ಲಿ ಕುಡಿದು ತಲೆಗೆ ಹಚ್ಕೊಳ್ಳೋದು. ನಾವು ತೀರ್ಥವನ್ನು ತೆಗೆದುಕೊಳ್ಳುವಾಗ ಯಾವ ರೀತಿ ತೀರ್ಥೋದಕವನ್ನು ತೆಗೆದುಕೊಳ್ತೀವಿ, ಆ ರೀತಿ ಆಚಮನವನ್ನು ಮಾಡ್ತಾರೆ. ಸುತ್ತಮುತ್ತಲು ಇದ್ದವ್ರಿಗೆಲ್ಲ ಆಶ್ಚರ್ಯ ಆಗಿಬಿಡುತ್ತೆ. ನೀರಿನಲ್ಲಿ ಸ್ನಾನ ಮಾಡಲಿಕ್ಕೆ ಸಾಧ್ಯವಾ ಅಂತ ಜನ ಕೇಳುವ ಸಂದರ್ಭದಲ್ಲಿ ಅಲ್ಲಿಯ ಮುಖ್ಯಮಂತ್ರಿ ನೀರು ಎಷ್ಟು ಶುದ್ಧವಿದೆ ಅಂತ ತೋರಿಸಲಿಕ್ಕೆ ಸ್ವತಃ ತಾನೇ ಆ ನೀರನ್ನು ಕುಡಿತಾರೆ. ಕುಡಿದದ್ದು ಉಳಿದವ್ರು ನೋಡ್ಲಿ ಅನ್ನುವಂಥ ಅಪೇಕ್ಷೆ ಅವ್ರಿಗೆ ಇರೋದಿಲ್ಲ, ಅಥವಾ ಅದು ಸುದ್ದಿ ಆಗಲಿ ಅನ್ನುವಂಥ ಅಪೇಕ್ಷೆ ಇರೋದಿಲ್ಲ. ತಾನು ಗಂಗಾಮಯ್ಯನನ್ನ, ಗಂಗೆಯನ್ನು ಸ್ವೀಕರಿಸಿದೆ, ತೀರ್ಥ ರೂಪದಲ್ಲಿ ಸ್ವೀಕರಿಸಿದೆ ಅನ್ನುವಂಥ ಅವರಿಗೆ ಒಂದು ಸಾರ್ಥಕ್ಯ ಅವರ ಮನಸ್ಸಿನಲ್ಲಿ ಇರುತ್ತೆ. ನೋಡಿ, ಒಬ್ಬ ಮುಖ್ಯಮಂತ್ರಿ ಆತನ ನಡವಳಿಕೆಯ ಮೂಲಕ ಉಳಿದವ್ರಿಗೆ ಹೇಗೆ ಆದರ್ಶ ಸ್ವರೂಪನಾಗಿ ಕಾಣಿಸ್ತಾರೆ ಅಂತ. ಬರುವಾಗ ಜೇಬಿನಲ್ಲಿ ಒಂದಿಷ್ಟು ಈ ಚಾಕ್ಲೇಟ್ಗಳನ್ನು ತಗೊಂಡ್ಬಂದಿರ್ತಾರೆ.
ಸುತ್ತಮುತ್ತಲು ಮಕ್ಕಳು ಆಟ ಆಡ್ತಾ ಇರಲ್ಲ, ಅಂಬಿಗರ ಮಕ್ಕಳು. ಇದೇನಾಗತ್ತೆ, ಅಲ್ಲಿ ವೇಣಿದಾನ ಅಂತ ಕೊಡ್ತಾರೆ. ಈ ಮೂರು ನದಿಗಳು ಸೇರುವಂಥ ಜಾಗ ಅಲ್ವಾ ಅದು. ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳು ಒಂದು ಕಡೆ ಹೋಗಿ ಮಧ್ಯದಲ್ಲಿ ಸೇರ್ತವೆ. ಆ ನೀರಿನಲ್ಲಿ ವೇಣಿದಾನ ಅಂತ ಕೂದಲಿನ ಒಂದು ಕೇಶ ಕತ್ತರಿಸಿ ಕೊಡುವಂಥ ಒಂದು ಸಂಪ್ರದಾಯ ನಮ್ಮ ಹಿಂದೂ ಧರ್ಮದಲ್ಲಿದೆ. ಹುಟ್ಟು ಹಾಕಿಕೊಂಡು ಅಂಬಿಗರು ಅಲ್ಲಿ ಕರ್ಕೊಂಡು ಹೋಗಿ ಮಧ್ಯಕ್ಕೆ ಕರ್ಕೊಂಡು ಹೋಗ್ತಾರೆ. ಮೂರು ನದಿ ಸೇರುವ ಜಾಗ ನಿಮ್ಗೆ ಕಾಣಿಸುತ್ತೆ. ಒಂದು ಕಡೆ ಗ್ರೀನ್ ಕಲರ್ ಇರ್ತದೆ, ಒಂದು ಕಡೆ ಬ್ರೌನ್ ಕಲರ್ ಇರ್ತದೆ, ಒಂದು ಕಡೆ ಬ್ಲ್ಯಾಕ್ ಕಲರ್. ಮೂರು ನೀರು ಒಂದು ಕಡೆ ಸಂಗಮ ಆಗುವ ಜಾಗ ನಿಮ್ಗೆ ಕಾಣುತ್ತೆ. ಪ್ರಯಾಗ ಅಂತ ಹೇಳ್ತಾರೆ. ನಮ್ಮಲ್ಲಿ ಸಂಗಮ ಅಂತೀವಿ, ಅವ್ರು ಪ್ರಯಾಗ ಅಂತ ಹೇಳ್ತಾರೆ ಸಂಗಮಕ್ಕೆ. ಆ ಮಕ್ಕಳು ಏನು ಆಟ ಆಡ್ತಾರಲಿ, ಅಂಬಿಗರ ಮಕ್ಕಳಿದಾರಲ್ಲ, ಅವ್ರು ಕರೆದು ಇವರು ಟಾಫಿಗಳನ್ನು ಕೊಡ್ತಾರೆ, ಚಾಕ್ಲೇಟ್ಗಳನ್ನು ಕೊಡ್ತಾರೆ. ಅಷ್ಟೇ ಅಲ್ಲ, ದೊಡ್ಡದಾದಂಥ ಒಂದು ಡಮರುಗವನ್ನು ಅಲ್ಲಿ ನಿಲ್ಲಿಸಲಾಗಿದೆ ಮತ್ತು ದೊಡ್ಡದಾದ ತ್ರಿಶೂಲ ಇದೆ. ಈ ತ್ರಿಶೂಲಕ್ಕೆ ಹೆಂಗೆ ವ್ಯವಸ್ಥೆ ಮಾಡಬೇಕು ಅಂದ್ರೆ ಬಂದ ಜನ ಎಲ್ಲ ಇದನ್ನು ನೋಡ್ಕೊಂಡು ಹೋಗಬೇಕು, ಅಷ್ಟು ವ್ಯವಸ್ಥೆಯನ್ನು ಮಾಡಿ ಅಂತ ಅಲ್ಲಿ ಇದ್ದಂಥ ಅಧಿಕಾರಿಗಳಿಗೆ ಇವರು ತಾಕೀತು ಮಾಡ್ತಾರೆ, ಸಲಹೆಗಳನ್ನು ಕೊಡ್ತಾರೆ. ನನಗೆ ಮಜಾ ಅನಿಸಿದ್ದೇನೆಂದರೆ, ಈ ಯೋಗಿ ಆದಿತ್ಯನಾಥ್ ಅಲ್ಲಿ ಆಚಮನ ಮಾಡಿದ್ರಲ್ಲ, ಅವರು ನದಿಯ ಮಧ್ಯದಲ್ಲಿ ಹೋಗಿ ಆಚಮನ ಮಾಡಿದ್ದಲ್ಲ, ದಂಡೆಯಲ್ಲಿ ಜನ ಸ್ನಾನ ಮಾಡುವಂಥ, ಎಲ್ಲರೂ ಓಡಾಡುವಂಥ, ಮಲಿನವಾಗಲಿಕ್ಕೆ ಬೇಕಾದಷ್ಟು ಅವಕಾಶ ಇರುವಂಥ, ಶುದ್ಧ ಇರಲಿಕ್ಕೆ ಸಾಧ್ಯ ಇರಲಾರದಂಥ ಜಾಗದಲ್ಲಿ ಗಂಗಾಮಯ, ಗಂಗಾ ನದಿಯ ಶುಭ್ರತೆಯ ಬಗ್ಗೆ, ಅದರ ಪಾವಿತ್ರ್ಯತೆಯ ಬಗ್ಗೆ ಒಬ್ಬ ಯೋಗಿಗೆ ಅಷ್ಟೊಂದು ನಂಬಿಕೆ ಇದೆ ಅಂತಂದರೆ ನಾವು ಅದರಲ್ಲಿ ಸ್ನಾನ ಮಾಡೋದ್ರ ಬಗ್ಗೆ ಸಂದೇಹ ಪಟ್ಕೊಳ್ಳಿಕ್ಕೆ ಸಾಧ್ಯ ಉಂಟಾ? ನನಗೆ ತಕ್ಷಣ ನೆನಪಾಗಿದ್ದು ಯಾರು ಹೇಳಿ? ನೇರವಾಗಿ ನೆನಪಾಗಿದ್ದು ಯಮುನಾ ನದಿಯ ಬಗ್ಗೆ, ನೇರವಾಗಿ ನೆನಪಾಗಿದ್ದು ನನಗೆ ArvindKejriwal ಬಗ್ಗೆ. 2020ರಲ್ಲಿ ಇವ್ರದ್ದೊಂದು ವಿಡಿಯೋ ಬಂತು. ನಮ್ಮ ಇಡೀ ಸಿಬ್ಬಂದಿ, ನಾವು ಮಂತ್ರಿಮಂಡಲದಲ್ಲಿರುವಂಥ ಮಂತ್ರಿಗಳಿದ್ದೀವಿ, ಇದೇ ಯಮುನಾ ನದಿಯಲ್ಲಿ ನಿಮ್ಮ ಎದುರುಗಡೆ ಸ್ನಾನ ಮಾಡ್ತೀವಿ, ಅಷ್ಟು ಶುಭ್ರವಾಗಿ ಮಾಡ್ತೀವಿ, ಇದರಲ್ಲಿರುವಂಥ ಮಾಲಿನ್ಯವೆಲ್ಲ ತೆಗೆದು ಹಾಕ್ತೀವಿ ನಾವು. ಇದು ಯಾವ ಮಟ್ಟಿಗೆ ಇರುತ್ತೆ ಅಂತಂದರೆ, ನೀವು ಈ ನೀರಿನಲ್ಲಿ ಯಾವುದೇ ಯೋಚನೆ ಇಲ್ಲದೆ ಸ್ನಾನ ಮಾಡಬಹುದು, ನೀರು ಕುಡಿಬಹುದು, ಅಷ್ಟು ಚೆನ್ನಾಗಿ ಮಾಡ್ತೀವಿ, ಶುದ್ಧೀಕರಿಸ್ತೀವಿ ಅಂತ ಇದೇ ArvindKejriwal ಕಳೆದ 2020ರ ಚುನಾವಣೆಯ ಸಂದರ್ಭದಲ್ಲಿ ಹೇಳಿದರು. ಅದಾದಮೇಲೆ 5 ವರ್ಷ ಆಯಿತು. ಪ್ರತಿ ವರ್ಷ ChatPooja ಅಂತ ನಡೆಯುತ್ತೆ. ChatPooja ನಡೆಯುವ ಸಂದರ್ಭದಲ್ಲಿ ಅಲ್ಲಿಯ ಸರ್ಕಾರ, ಅಲ್ಲಿಯ ಅದೇ ಸಿಬ್ಬಂದಿ ವರ್ಗದವ್ರು ಹೇಳ್ತಾರೆ, ಇಲ್ಲಿ ChatPooja ಮಾಡಬೇಡಿ, ನೀರು ಮಲಿನಗೊಂಡ್ಬಿಡುತ್ತೆ ಅಂತ ಹೇಳ್ತಾರೆ. ಒಂದು ದಿವಸ ಹಿಂದೂ ಧರ್ಮದವರು ಹೋಗಿ ಅಲ್ಲಿ ಯಮುನೆಗೆ ನಮಸ್ಕಾರ ಮಾಡಿ ನಮಿಸಿ ಕುಂಕುಮಾರ್ಚನ ಹಾಕಿದರೆ ಮಲಿನ ಆಗತ್ತಂತೆ. ಎಲ್ಲ ಇಂಡಸ್ಟ್ರಿಗಳಿಂದ ನೀರು ಬಂದು ಸಂಪೂರ್ಣವಾಗಿ ಕೊಳಕೆ ಹಬ್ಬಿಸಿ ಒಂದು ಯಾವ ರೀತಿಯ ಕೊಳಚೆ ಪ್ರದೇಶ ಆಗಿದೆ ಅಂತಂದರೆ ಅದರ ಬಗ್ಗೆ ಯಾರಿಗೂ ಗಮನ ಇರೋದಿಲ್ಲ. ಈ ಬಾರಿ ArvindKejriwal ಹೇಳ್ತಾ ಇದ್ದಾರೆ, ಯಮುನಾ ನದಿಯನ್ನು ಶುದ್ಧೀಕರಿಸುವುದು ಚುನಾವಣೆಯ ವಿಷಯ ಅಲ್ಲ ಅಂತೆ.
ಆ ವಿಷಯವನ್ನು ಇಟ್ಕೊಂಡು ಯಾರು ಮತ ಹಾಕೋದಿಲ್ಲ ಅಂತ ಮೊನ್ನೆ ಒಂದು ಸಂದರ್ಶನದಲ್ಲಿ ಹೇಳ್ತಾ ಇದ್ರು. ನಂಗೆ ಭಾರಿ ಅಚ್ಚರಿ ಆಗಿತ್ತು. 2020ರಲ್ಲಿ ಇವರಿಗೆ ಯಾವುದು ಪ್ರಾಧಾನ್ಯತೆಯ ವಿಷಯ ಆಗಿತ್ತು, ಆದ್ಯತೆಯ ವಿಷಯ ಆಗಿತ್ತು, ಕೇವಲ 5 ವರ್ಷಗಳಲ್ಲಿ ಅದು ಆದ್ಯತೆಯ ವಿಷಯವೇ ಅಲ್ಲ ಅಂತ ಇವ್ರಿಗೆ. ಇವ್ರು ಹೇಳ್ತಾರೆ ಗಂಗಾ ಯಮುನಾ ನದಿಯನ್ನು ಶುದ್ಧೀಕರಿಸೋದು ಚುನಾವಣೆಯ ವಿಷಯ ಅಲ್ವೇ ಅಲ್ಲ, ಅದು ಕಾಲಾಂತರದಲ್ಲಿ ಅದು ಮಾಡ್ತೀವಿ, ಅದೇ ಮುಖ್ಯ ಆದಂಥ ವಿಚಾರ ಅಲ್ಲ ಅಂತ ಹೇಳ್ತಾರೆ. ಇದೇ ಮನುಷ್ಯ ಅದು ಶುದ್ಧ ಆಗಬೇಕು, ಆಗದೆ ಹೋದ್ರೆ ನಿಮ್ಮ ಹತ್ರ ಬಂದು ಮತವನ್ನು ಕೇಳೋದಿಲ್ಲ ಅಂತ ಹೇಳಿದ್ರು ಅವರು. ನನಗೆ ಒಂದು ವೇಳೆ ನಾನು ಏನಾದರೂ ಯಮುನಾ ನದಿಯನ್ನು ಶುದ್ಧ ಮಾಡದೆ ಹೋದರೆ ನನಗೆ ನೀವು 2025ರಲ್ಲಿ ಮತ ಹಾಕಬೇಡಿ ಅಂತ ಹೇಳಿದ್ರು. ಆ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ನನಗೆ ಅದಕ್ಕಿಂತ ಬೇಸರ ಆಗಿದ್ದೇನೆಂದರೆ, ಆಮ್ ಆದ್ಮಿ ಪಕ್ಷದ ಸರ್ಕಾರ ಬಿಟ್ಬಿಡಿ, ಲೆಫ್ಟಿನೆಂಟ್ ಗವರ್ನರು ಮತ್ತು ಕೇಂದ್ರ ಆ ಯಮುನಾ ನದಿಯನ್ನು ಶುದ್ಧಪಡಿಸಬೇಕು ಅಂತ, ಶುದ್ಧೀಕರಿಸಬೇಕು ಅಂತ ಒಂದು ಯೋಜನೆಯನ್ನು ತಗೊಂಡು ಹೋಗ್ತದೆ. ಅದ್ರ ಮೇಲೆ ಇದೇ ArvindKejriwal ಅವರು ಸ್ಟೇ ತರ್ತಾರೆ, ತಡೆಯಾಜ್ಞೆಯನ್ನು ತರ್ತಾರೆ, ಶುದ್ಧೀಕರಿಸೋದು ಬೇಡ ಅಂತ. ಅಂದರೆ ರಾಜಕೀಯ ಹಗೆತನವನ್ನು ಯಾವ ಮಟ್ಟಿಗೆ ಇವರು ಮಾಡ್ತಾ ಇದ್ದಾರೆ ಅನ್ನೋದನ್ನು ಆಲೋಚನೆ ಮಾಡಿ. ಈ ನದಿಗಳಿದಾವಲ್ಲ, ಈ ನದಿಗಳು ಮೊದಲನೇದಾಗಿ ನಮಗೆ ಅತ್ಯಂತ ಪಾವನವಾದಂಥವು. ಯಾಕೆ ಅಂತಂದ್ರೆ ನಮ್ಮ ನಾಗರಿಕತೆ ಬೆಳೆದಿರೋದೇ ನದಿಗಳ ಮೂಲಕ. ನಮ್ಮ ಎಲ್ಲ ದೇವಸ್ಥಾನಗಳಿರೋದು ಒಂದಿಲ್ಲ ಒಂದು ನದಿ ಅಥವಾ ಸಮುದ್ರದ ದಂಡೆಯ ಮೇಲೆ. ನಾನು ಇತ್ತೀಚೆಗೆ ಈ ಒಂದು ವಾರ 10 ದಿವಸದಿಂದ ಪ್ರವಾಸದಲ್ಲಿದ್ದೆ, ಹೇಳಿದೆ ನಿಮಗೆ. ಪ್ರವಾಸ, ಪ್ರಯಾಸ, ದಣಿವು ಎಲ್ಲವೂ ಆಯಿತು. ಆದರೆ ಪ್ರತಿ ದೇವಸ್ಥಾನದ ಹತ್ತಿರವೂ ಒಂದೋ ಒಂದು ಅಲ್ಲಿ ನದಿ ಇರುತ್ತೆ, ಇಲ್ಲ ಸಮುದ್ರ ದಂಡೆ ಇರುತ್ತೆ, ಅಥವಾ ನೀರಿನ ಒಂದು ವ್ಯವಸ್ಥೆ ಇರುತ್ತೆ, ಒಂದು ಕೊಳ ಇರುತ್ತೆ. ಈ ರೀತಿಯಾದಂಥ ನೀರಿಗೆ ಅಂಟಿಕೊಂಡಂಥ ಜೀವನ ನಮ್ಮದು. ನಮ್ಮ ಇಡೀ ನಾಗರಿಕತೆ ನೀರಿನ ಜೊತೆ ಒಂದು ಅವಿನಾಭಾವವಾದಂಥ ಸಂಬಂಧವನ್ನು, ಕಲ್ಯಾಣಿ ಅಂತ ಹೇಳ್ತೀವಿ ನಾವು. ಕಲ್ಯಾಣಿ ಇರುತ್ತೆ ಯಾವುದಾದ್ರೂ ಒಂದು. ನೀವು ಉಡುಪಿಗೆ ಹೋಗ್ರಿ, ಎಲ್ಲರ ಹೋಗ್ರಿ. ಈ ಬಾರಿ ಅಂತೂ ಜನರ ರಾಶಿಯನ್ನು ನೋಡಿ ನನಗೆ ಜನ ದೇವರ ಬಗ್ಗೆ ಇಷ್ಟೊಂದು ಆಸ್ಥೆಯನ್ನು ಹೊಂದಿದ್ದಾರಾ, ಹಿಂದೂ ಧರ್ಮ ಇಷ್ಟೊಂದು ಪುನರುಜ್ಜೀವನಗೊಂಡಿದೆಯಾ ಅಂತ ನನಗೆ ಅಚ್ಚರಿ ಆಗೋಯ್ತು. ಯಾವುದೇ ಸಣ್ಣ ದೇವಸ್ಥಾನಕ್ಕೆ ಹೋಗಿ ಲಕ್ಷಾಂತರ ಜನ ಇರ್ತಾರ್ರಿ. ಯಾರು ಹೇಳ್ತಾ ಇದ್ರು PrayagRaj ಯಾಕೆ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ, ಬೇಕಿರಲಿಲ್ಲ ಅದು, ಅದೇ ಒಂದು ಆಸ್ಪತ್ರೆಯನ್ನು ಕಟ್ಬೋದು, ಇಲ್ಲ ಯಾವುದೋ ಒಂದು ಧರ್ಮಾಶ್ರಮ ವೃದ್ಧಾಶ್ರಮ ಕಟ್ಬೋದು, ಮತ್ತೆ ಯಾವುದೋ ಸ್ಕೂಲ್ ಕಟ್ಬೋದು ಅಂತ ಎಲ್ಲರೂ ಮಾತಾಡ್ತಾ ಇದ್ರು. ನನಗೆ ಅನಿಸ್ತು ಅದರಿಂದ 1,60,000 ಕೋಟಿ ರೂಪಾಯಿಗಳ ರೆವಿನ್ಯೂ ಅನ್ನು ಕಳೆದ ಬಾರಿ ಮಾಡಲಾಗಿದೆ. ಅರ್ಧಕ್ಕೊಂದು ಸಂದರ್ಭದಲ್ಲಿ 1,25,000 ರೂಪಾಯಿ ರೆವಿನ್ಯೂ ಬಂದಿದೆ ಅಲ್ಲಿಗೆ. ಮುಂಚೆ ರಾಜರು ಯುದ್ಧ ಮಾಡುವಾಗ ದೇವಸ್ಥಾನದಿಂದ ಸಾಲವನ್ನು ತೆಗೆದುಕೊಂಡು ಹೋಗಿ ಯುದ್ಧ ಮಾಡ್ತಿದ್ರಂತೆ. ಅಂದ್ರೆ ಅಂಥ ಎಕಾನಮಿಯನ್ನ ದೇವಸ್ಥಾನಗಳು ಹ್ಯಾಂಡಲ್ ಮಾಡ್ತಾ ಇದ್ದದ್ದು. ಇವತ್ತೇನಾಗಿದೆ, ದೇವಸ್ಥಾನ ಅಯೋಧ್ಯೆ ಯಾಕ್ರೆ ಕಟ್ಟಬೇಕು ಮಂದಿರ, ರಾಮ ಮಂದಿರ ಕಟ್ಟದಿದ್ರೆ ಏನಾಗ್ಬಿಡುತ್ತೆ, ರಾಮ ಮಂದಿರ ಬದಲು ಯಾವ್ದಾದ್ರು ಒಂದು ದೊಡ್ಡ ಆಸ್ಪತ್ರೆ ಮಾಡ್ಬೋದಲ್ವಾ ಅಂತ ಬೇಕಾದಷ್ಟು ಜನ ಎಡಚರು ಮಾತಾಡಿದ್ರೆ ನೀವು ಕೇಳಿರ್ಬೋದು. ಅದೇ ಅಯೋಧ್ಯೆಯಲ್ಲಿ ನಿನ್ನೆ ಮೊನ್ನೆ ಒಂದೇ ದಿನ 2 ಲಕ್ಷ ಜನ ದರ್ಶನವನ್ನು ಮಾಡಿದ್ದಾರೆ. ಯಾರೂ ನಂಬಲಿಕ್ಕೆ ಸಾಧ್ಯವಿಲ್ಲ.
ಕೇಶವ ಮಂದಿರ ಈ ಮಥುರಾದಲ್ಲಿ, ಬಾಕಿ ಬಿಹಾರಿ ಮಂದಿರ, ಬಾಕಿ ಬಿಹಾರಿ ಮಂದಿರದಲ್ಲಿ 3.5 ಲಕ್ಷ ಜನ ದರ್ಶನ ಮಾಡಿದ್ದಾರೆ. ಕಾಶಿಯಲ್ಲಿ ಒಂದೇ ಒಂದು ರೂಮ್ಗಳು ಲಭ್ಯ ಆಗ್ತಾ ಇಲ್ಲ ಅಂತ ನನ್ನ ಸ್ನೇಹಿತರು ಫೋನ್ ಮಾಡ್ತಾ ಇದ್ರು. ನಾನು ಈ ಬಾರಿ ಏನು ಮಾಡಬೇಕು, 2025 ಅಂತ ಹೊಸ ವರ್ಷ ಅಂತ ಹೇಳ್ತಾ ಇದ್ದಾರೆ, ಈ ವರ್ಷ ಏನು ವಿಶೇಷವಾಗಿ ಮಾಡಬೇಕಾದಂಥ ನಾನು ಒಂದು ಸಂಕಲ್ಪ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಆವಾಗ ಅನಿಸ್ತು ನನಗೆ ಅತ್ಯಂತ ವಿಲಕ್ಷಣವಾದಂಥ ಸೆಳೆತ ಇರೋದು ಕಾಶಿಯ ಬಗ್ಗೆ. ಮೊದಲಿಂದ ಯಾಕೋ ಗೊತ್ತಿಲ್ಲ, ಹಲವು ಬಾರಿ ಹೋಗಿ ಬಂದಿದ್ದೇನೆ ನಾನು. ಹೋದಾಗೆಲ್ಲ ನನಗದು ಹೊಸದು ಅನ್ಸತ್ತೆ. ಹೋದಾಗೆಲ್ಲ ನನ್ನಲ್ಲಿ ಒಂದು ರೀತಿಯ ಏನಂತ ಹೇಳ್ತೀರಿ, ಒಂದು ಪ್ರೌಢಿಮೆ ಬಂದಿದೆ ಅಂತ ನನ್ನ ಮನಸ್ಸಿಗೆ ಅನ್ಸುತ್ತೆ, ಮೆಚೂರಿಟಿ ಬಂದಿದೆ ಅಂತ ಅನ್ಸುತ್ತೆ. ನಾನು ಉಳಿದ ಯಾವುದೇ ರೀತಿಯಾದಂಥ ಕ್ಷುಲ್ಲಕ ವಿಚಾರಗಳನ್ನು ಬಿಡ್ಲಿಕ್ಕೆ ಸಾಧ್ಯ ಆಗಿದೆ ಅಲ್ಲಿ ದಂಡೆ ಮೇಲೆ ಕೂತಾಗ, ಗಂಗಾ ನದಿಯ ದಂಡೆ ಮೇಲೆ ಕೂತಾಗ ಅಂತ ನನಗೆ ಯಾವಾಗಲೂ ಅನಿಸುತ್ತೆ, ಯಾವುದೇ ಘಾಟಿಗೆ ಹೋದ್ರು. ಅಂಥ ಕಾಶಿಯಲ್ಲಿ ಇವತ್ತು ಏನಾಗಿ ಈ ಸಲ ಏನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂದರೆ, ಆ ಕಾಶಿಯ ಘಾಟ್ಗಳ ಬಗ್ಗೆ ಕಳೆದ ಬಾರಿ ಬರೀತಾ ಇದ್ದೆ. ಒಟ್ಟು 82 ಘಾಟು, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೆ. ಇದ್ದಕ್ಕಿದ್ದ ಹಾಗೆ ಹನುಮಾನ್ ಘಾಟಿಗೆ ಅವತ್ತು ನಿಲ್ಲಿಸಿದವರು ಮುಂದೆ ಅದ್ರ ಬಗ್ಗೆ ಮಾತಾಡಲಿಲ್ಲ. ಯಾಕಂದ್ರೆ ಚುನಾವಣೆಗಳು ಬಂದವು, ಚುನಾವಣೆ ಬಂದ ಸಂದರ್ಭದಲ್ಲಿ ಆ ವಿಷಯಗಳಿಗೆ ಆದ್ಯತೆಯನ್ನು ಕೊಟ್ಬಿಟ್ವಿ. ನಾವು ಯಾವ ಕಾಶಿಯ ಬಗ್ಗೆ ಮಾತಾಡಬೇಕು ಅಂತ ಶುರು ಮಾಡಿದ್ವು, ಅದು ಅರ್ಧಕ್ಕೆ ನಿಂತು ಹೋಯ್ತು. ಮತ್ತೆ ಅದನ್ನು ಶುರು ಮಾಡೋಣ. ಈ ರೀತಿಯಾದಂಥ ವಾರಣಾಸಿ ಒಂದಿಲ್ಲ, ವಾರಣಾಸಿ ಇರ್ಬೋದು, ಮಥುರೆ ಇರ್ಬೋದು, ಅಯೋಧ್ಯೆ ಇರ್ಬೋದು, ಒಂದು ಕೇವಲ ಅದು ತೀರ್ಥಕ್ಷೇತ್ರ ಅಂತ ನೋಡಲಾರ್ದೆ ಒಬ್ಬ ಸಾಮಾನ್ಯ ವ್ಯಕ್ತಿ, ನನ್ನಂಥ ಸಾಮಾನ್ಯ ವ್ಯಕ್ತಿಗೆ ಅದು ಹೇಗೆ ಜಿಜ್ಞಾಸೆಯನ್ನು ಹುಟ್ಟಿಸತ್ತೆ, ಅದರ ವೈಶಿಷ್ಟ್ಯವೇನು ಅಂತ ಅದ್ರ ಕುರಿತು ಮಾತಾಡಬೇಕು ಅಂತ. ಒಂದು ಪ್ರವಾಸವನ್ನು ಮಾತ್ರ ಹೇಳೋದಲ್ಲ, ಯಾವುದೋ ಒಂದು ಟ್ರಾವೆಲ್ ಆಗಬಾರ್ದು. ಅದು ನೋಡಿ, ಇಲ್ಲಿ ದೇವಸ್ಥಾನ ಇದೆ, ಇದು ಇಷ್ಟು ವರ್ಷದ ಇತಿಹಾಸ ಇದೆ, ಇಷ್ಟನೇ ಶತಮಾನದಲ್ಲಿ ಇವ್ರು ಕಟ್ಟಿಸಿದ್ರು, ಇವ್ರು ಕೆಡವಿದ್ರು, ಜೀರ್ಣೋದ್ಧಾರ, ಅದಲ್ಲ. ಅದನ್ನು ಮೀರಿದಂಥ ಜೀವನಾಸಕ್ತಿಯನ್ನು ಹೊರಹೊಮ್ಮಿಸುವಂಥ ಸಂಚಿಕೆಗಳನ್ನ ಮಾಡೋಣ ಅಂತ ಈ ಬಾರಿ ಆಲೋಚನೆ ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಅದು ಸಾಧ್ಯ ಆಗತ್ತೆ ಅಂತ ಅನ್ಕೋತಾ ಇದ್ದೇನೆ. ಈಗ ಹೇಳ್ತಾ ಇರೋದು ರಿಲಿಜಿಯಸ್ ಎಕಾನಮಿ ಬಗ್ಗೆ. ರಿಲಿಜಿಯಸ್ ಎಕಾನಮಿ ಯಾವ ಮಟ್ಟಿಗೆ ಭಾರತ ದೇಶದಲ್ಲಿ ಇವತ್ತು ನಳನಳಿಸ್ತಾ ಇದೆ ಅಂದರೆ, ಹಿಂದುತ್ವ ನಿಜವಾಗಲೂ ಇದನ್ನು ಯಾರೂ ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ಈ 10 ದಿವಸಗಳ ಪ್ರವಾಸದಲ್ಲಿ ನನಗನ್ಸಿದ್ದು. ಕಳೆದ ಬಾರಿ ಶಿವರಾತ್ರಿಯ ಸಂದರ್ಭದಲ್ಲಿ ಹರಿದ್ವಾರದಲ್ಲಿದ್ದೆ ನಾನು. ಹರಿದ್ವಾರದಲ್ಲಿ ಜನ ಸೇರಿದ್ದನ್ನು ನೋಡಿದರೆ, ಆ ಗಂಗೆಯನ್ನು ತೆಗೆದುಕೊಂಡು ಹೋಗಿ ತಮ್ಮ ಹಳ್ಳಿಯಲ್ಲಿ ಶಿವಲಿಂಗದ ಅಭಿಷೇಕ ಮಾಡಲಿಕ್ಕೆ ಹೋದಂಥ ಲಕ್ಷೋಪಲಕ್ಷ ಯುವಕರನ್ನು ನೋಡಿದಾಗ ಈ ದೇಶದಲ್ಲಿ ಯಾರಾದರೂ ಹಿಂದೂಗಳನ್ನು ಮುಟ್ಲಿಕ್ಕೆ ಸಾಧ್ಯ ಏನ್ರಿ ಅಂತ ನನಗನ್ಸಿದ್ದು ಹೌದು. ಹಾಗೆ ಹೋದಾಗೆಲ್ಲ ನನ್ನಲ್ಲಿ ಜೀವನಾಸಕ್ತಿ ಜಾಸ್ತಿ ಆಗತ್ತೆ, ಮತ್ತಷ್ಟು ಮಾತನಾಡಬೇಕು ಅನ್ನುವಂಥ ಹಪಹಪಿ ಶುರುವಾಗತ್ತೆ. ಮತ್ತೆ ಮಾತಾಡ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಸ್ವಲ್ಪ ಹೆಚ್ಚು ಮಾತಾಡಿದರೆ ಕ್ಷಮಿಸಿಬಿಡಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.